ರೈತ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ತೆರವಿಗೆ ಪ್ರತಿಭಟನೆ ಮಾಡಲಾಗುತ್ತಿತ್ತು. ಇನ್ನು ಪ್ರತಿಭಟನಾ ನಿರತ ರೈತ ಸಂಘದ ಮುಖಂಡರು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ನೂಕಾಟ ತಳ್ಳಾಟ ನಡೆದಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರೇ ಈ ಒಂದು ಘಟನೆ ನಡೆದಿದೆ. ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ಒಂದು ಪ್ರತಿಭಟನೆಯನ್ನ ರೈತ ಸಂಘದವರು ಹಮ್ಮಿಕೊಂಡಿದ್ರು. ರೈತ ಸಂಘದ ನಾರಾಯಣಗೌಡ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಇನ್ನು ರಮೇಶ್ ಕುಮಾರ್ ಭಾವಚಿತ್ರ ಇಟ್ಟಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿ ರೈತ ಸಂಘದ ಮುಖಂಡರು ಹಾಗೂ ರಮೇಶ್ ಕುಮಾರ್ ಬೆಂಬಲಿಗರು ನೂಕಾಟ ತಳ್ಳಾಟ ಮಾಡಿದ್ರು. ಇನ್ನು ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಧರಣಿ ಮಾಡಿದ್ರು, ಮೊನ್ನೆ ಬಂದು ಮಾಡಿದ್ರು, ಇವತ್ತು ಮತ್ತೆ ಮಾಡಿದ್ರು. ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ರಮೇಶ್ ಕುಮಾರ್ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ತೆರವು ಮಾಡಬೇಕು ಅಂತ. ಅದು ಅದಕ್ಕೆ ಸರ್ಕಾರ ಇದೆ, ಡಿ ಸಿ ಅವರೆಲ್ಲ ಆದೇಶ ಮಾಡಿದ್ರು. ಮೊನ್ನೇನೋ ಸರ್ವೆ ಇತ್ತು, ಪೋಸ್ಟ್ ಪೋನ್ ಆಗಿದೆ, ಅದು ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ. ಇವರು ಮೊನ್ನೆ ಮಾಡಿ ಧರಣಿನ ಮತ್ತೆ ಇವತ್ತು ಬಂದು ಅರಬತ್ತಲ ಧರಣಿ ಮಾಡಬೇಕು ಅಂದರೆ ಇದರಿಂದ ಇವರೆಲ್ಲ ಇವ್ರು ಪಾಪ ಇವರು ಸುಮ್ಮನೆ ಬಂದಿರೋದೆ, ಇದರಿಂದ ಬೇರೆಯವರು ಪೇಮೆಂಟ್ ಮಾಡಿ ಕಳಿಸಿರ್ತಕ್ಕಂಥವ್ರು ಬೇರೆ ಇದ್ದಾರೆ. ಇಲ್ಲಾಂದ್ರೆ ಇಷ್ಟು ವರ್ಷ ಇಲ್ಲದೆ ಇರೋ ಹೋರಾಟಗಾರ ಇವತ್ತು ಹೇಗೆ ಹೆಂಗಿಂದ ಹುಟ್ಟುಬಿಟ್ರು ಇವರು? ವಾಲ್ಮೀಕಿ ಹುಟ್ಟಿದ ಹುತ್ತದಲ್ಲಿ ಹಂಗೆ ಹುಟ್ಟುಬಿಟ್ಟಿದ್ದಾರೆ ಇವರು. ಜ್ಞಾನೋದಯ ಆಗಿದೆ ಅವ್ರಿಗೆ. ರಮೇಶ್ ಕುಮಾರ್ ಅವರು ಭೂಮಿ ಕೊಂಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ರು. ನ್ಯಾಯಬದ್ಧವಾಗಿ ಸರ್ವೆ ಆಗಿ ಹೋದ್ರೆ ಹೋಗುತ್ತೆ. ಅವ್ರು ಹೇಳಿದ್ದಾರೆ, ನಾನೇನು ಮಿಲಿಟ್ರಿ ಇಟ್ಕೊಂಡಿದ್ದೇನೆ, ಕಾವಲು ಕಾತ್ಕೊಂಡಿದ್ದೇನೆ, ಸರ್ವೆ ಮಾಡಿ ತಗೊಂಡ್ಲಿ ಬಿಡಪ್ಪ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವರೇ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ? ಇವತ್ತು ಬೇಕಂತ ಇಲ್ಲೇ ಮಾಡಿದ್ರೆ ಗಲಾಟೆ ಆಗುತ್ತೆ, ಅವ್ರ ಅಭಿಮಾನಿಗಳು ಟೆಂಪ್ಟ್ ಆಗ್ತಾರೆ, ರುಚಿಗೆ ಹೇಳ್ತಾರೆ. ಅದು ಅದು ಮಾಡ್ಲಿಸ್ಬೇಕನ್ನೋ ಉದ್ದೇಶದಿಂದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬೇಕಂತ ರಮೇಶ್ ಕುಮಾರ್ ಅವ್ರ ಹೆಸರು ಮಸಿ ಬೀಳಬೇಕು ಅಂತ ಮಾಡ್ತಾ ಇದ್ದಾರೆ. ಅವರು ಚುನಾವಣೆಯಲ್ಲಿ ಸೋತು ಅವ್ರು ಬೇಜಾರಿಂದ ಅವ್ರ ಪಾಡಿಗೆ ಇದ್ದಾರೆ. ಅದು ಇವರು ಅವರು ಅದನ್ನು ಕೈಲಾಗ್ತಾನ ಅಂತ ತಿಳ್ಕೊಂಡ್ರೆ ಬಹಳ ಮೂರ್ಖತನ ಆಗುತ್ತೆ, ತಪ್ಪಾಗುತ್ತೆ. ನಮ್ಮದು ಹೋರಾಟಕ್ಕೆ ನಮ್ದೇನು ಅಡ್ಡಿ ಇಲ್ಲ, ಅವ್ರ ಹೋರಾಟನೂ ಮಾಡ್ಕೊಂಡ್ಲಿ, ಅಂಬೇಡ್ಕರ್ ಅವ್ರ ಫೋಟೋನೂ ಇಟ್ಕೊಂಡ್ಲಿ, ಭಾವಚಿತ್ರಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ, ಅದು ಎಲ್ರಿಗೂ ಹಕ್ಕಿದೆ. ರಮೇಶ್ ಕುಮಾರ್ ಫೋಟೋ ಇಟ್ಟೋದು ಏನಕ್ಕೆ ಬೇಕು ಅಂತಂದ್ರೆ ರೇಕಪ್ ಮಾಡಬೇಕು, ಇಲ್ಲಿ ಗಲಾಟೆ ಆಗಬೇಕು. ಇವ್ರು ರೈತ ಸಂಘದವರಾದ್ರೆ ಐವತ್ಕೊಂಡ್ಬರ್ತಾರೆ ರಾಡ್ಗಳು, ಕಬ್ಬಿಣದ ರಾಡ್ಗಳು ಪಕ್ಕದ ಸ್ಟೀಲ್ ರಾಡ್ಗಳು ಇಟ್ಕೊಂಡು ಆರು ಜನ ಇದು ಬಿಟ್ಕೊಂಡು ಗೌನ್ಪಲ್ಲಿ ರಮೇಶ್ ಹೋಗಿ ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರಿ, ಬೋವಿ ಸಮಾಜದ ಒಬ್ಬ ಯುವಕ ಮುಖಂಡ ಯಾಕೆ ಹಿಂಗೆ ಮಾಡ್ತೀರಿ ನೀವು, ನೀವು ಧರಣಿ ಮಾಡಿ ನಮ್ದೇನು ಅಭ್ಯಂತರ ಇಲ್ಲ ಅಂದ್ರೆ ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ.
ಈ ರಮೇಶ್ ರಮೇಶ್ ವಕೀಲ್
ಆಮೇಲೆ ಇದು ಇಷ್ಟೆಲ್ಲ ಆಗಿದ್ದು ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಕ್ಕೆ ರಮೇಶ್ ಪರಿಚಯ ಅವ್ರು ಸ್ವಲ್ಪ, ಅದರಿಂದ ಇಷ್ಟು ಇಷ್ಟು ಜನ ರುಚಿಗಳ ಕಾರಣ ಆಯಿತು.
ಜಾತಿ ನಿಂದನೆ ಮಾಡಿದ್ದಾರೆ ಅಲ್ಲಿ ಮಾಡಿ.
ಮಿಕ್ಕ ಇಷ್ಟು ಧರಣಿಗಳಾಗ್ತಾ ಇವೆ, ಆಗ್ತಾ ಇಲ್ವಾ? ಯಾರು ಬೇಡ ಅಂತ ಹೇಳ್ತೀರಾ? ಮೊನ್ನೆ ಧರಣಿ ಮಾಡಿದ್ದಾರೆ, ಮಾಡ್ಕೊಂಡು ಹೋಗ್ಲಿ. ಬೇಕಂತ ಫೋಟೋ ಇಡೋದು, ಅವ್ರ ಅಭಿಮಾನಿಗಳು ಯಾರನ್ನು ಪ್ರಶ್ನೆ ಮಾಡಕ್ಕೆ ಹೋದ ಅವ್ರನ್ನ ಹಲ್ಲೆ ಮಾಡೋದು, ಜಾತಿ ನಿಂದನೆ ಮಾಡ್ತ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡೋದು ಇವ್ರ ರೈತರ. ಅರ್ಧ ಎಕರೆ ಮೂವತ್ತು ಗುಂಟೆ ಕೇತಗ ನಡ್ತಿರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೈದು ಗುಂಟೆ ಇರ್ತಕ್ಕಂಥ ರೈತರು ಪಾಪ ಇವತ್ತು ಭೂಮಿ ಇಲ್ದ್ರೆ ಸಾಯ್ತಾ ಇದಾರೆ, ಬೋರ್ವೆಲ್ ಹೋದು. ನೀವು ಎಲ್ಲೋಗಿದ್ದೀರಿ ಇವತ್ತು ಹೋರಾಟಗಾರರು? ಯಾಕೆ ಬರಬಾರ್ದಾಗಿತ್ತು ರೈತರ ಪರವಾಗಿ? ರಮೇಶ್ ಕುಮಾರ್ ವಿರುದ್ಧ ಮಾತ್ರ ಮಾಡಕ್ ಬಂದಿದ್ದೀರಾ? ಇದು ನೀವು ಮಾಡೋಷ್ಟಿಲ್ಲ. ಕಾನೂನು ಇದೆ, ಸರ್ವೆ ಆಗಿದೆ, ಹೈಕೋರ್ಟ್ ರಿಪೋರ್ಟ್ ಆಗಿದೆ, ಅದ್ರ ಮೇಲೆ ಇನ್ನೂ ಆದ್ರೆ ಹಾಕೊಂಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ, ಯಾರನ್ನು ಕಾಪಾಡಬೇಕು ಅಂತ ನಮ್ದೇನು ಉದ್ದೇಶ ಇಲ್ಲ.
ನಮ್ಮ ನಾಯಕನ ತೇಜೋವಧೆ ಮಾಡಕ್ಕೆ ಹೋದ್ರೆ ನಮ್ಮ ವಿರೋಧ ಇದೆ. ಅವ್ರ ಫೋಟೋ ಇಟ್ಕೊಂಡು ನೀವು ಇಷ್ಟಪಟ್ಟ ಆಡ್ತೀವಿ ನಮಗಿದ್ರೆ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಿಮ್ಮ ಉದ್ದೇಶ ಕೂಡ ಇದೇನೋ ಒಂದು ಇದು ಮಾಡಬೇಕು, ಇಲ್ಲಿ ಬಂದಿದ್ದೀವಿ, ಗಲಾಟೆಗಳಾಗಬೇಕು ಅಂತ ಚಿತಾವಣೆಯಿಂದ ನೀವು ಬಂದಿದ್ದೀರಿ. ನೀವು ಕೋಲಾರಲ್ಲಿ ಇರ್ತಕ್ಕಂಥ ನೀವು ಐದು ಜನ ರೈತರು ಕರ್ಕೊಂಬನ್ನಿ, ಒಂದು ಐದು ಸಾವಿರ ಜನ ರೈತರನ್ನ ಸೇರಿಸಿ ರೈತರ ಪರ ಹೋರಾಟ ಮಾಡಿ. ರಮೇಶ್ ಕುಮಾರ್ ಅವ್ರಿಗೆ ವಿರುದ್ಧ ಕೂಡ ಮಾಡಿ ನೀವು ಬೇಕಾದ್ರೆ. ಐದು ಜನ ಕೂತ್ಕೊಳ್ಳೋದು, ಪೇಮೆಂಟ್ ತಗೊಳ್ಳೋದು ಕೋಲಾರಿಂದ. ಯಾರೆಲ್ಲ ನಿಮ್ಗೆ ಹಿಂದೆ ಹಿಂದೆ ಇದ್ರ ಅಂತ ಇಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಸರ್ವ ವಿದಿತ. ಇಂಥ ಗಾಂಡು ಕೆಲಸಗಳು ಹಿಂದೆ ಇರೋರು ಕೂಡ ಯಾರೋ ಮಾಡಿಸ್ತಾ ಇರೋರು ಮಾಡಬೇಡಿ. ನೀವು ಬನ್ನಿ, ಮುನ್ನೆಲೆಗೆ ಬನ್ನಿ. ಯಾಕೆ ಇಂಥ ಬೇವರ್ಸಿ ಕೆಲಸ ಮಾಡ್ತೀರಿ? ಹೋರಾಟ ಮಾಡಿ ರಮೇಶ್ ಕುಮಾರ್ ಮೇಲೆ ಡೈರೆಕ್ಟ್ ಆಗಿ. ಯಾರನ್ನೋ ಇವರು ಚೇಳಗಳನ್ನ ಚೇಳುಗಳನ್ನ ಚೂಬಿಟ್ಟು ಮಾಡ್ತಕ್ಕಂಥದ್ದು ಹೋರಾಟ ಆಗೋದಿಲ್ಲ. ನೀವು ರೈತ ಇವತ್ತು ಮಾಡಿರೋ ನಕಲಿ ಹೋರಾಟ, ರೈತ ವಿರೋಧಿಗಳು ಇವರು, ರೈತ ಪರ ಹೋರಾಟಗಾರರಂತೂ ಅಲ್ವೇ ಇಲ್ಲ. ನಮ್ಮ ರಮೇಶ್ಗೆ ವ್ಯವಸಾಯ ಸಮಾಜ ರಮೇಶ್ಗೆ ಹಲ್ಲೆ ಮಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ. ಅವರೆಲ್ಲ ಹೋಗಿ ಪೊಲೀಸ್ ಠಾಣೆಯಲ್ಲಿ.